ನಾಳೆಯಿಂದ ವಿಧಾನಮಂಡಲ ಅಧಿವೇಶನ ಆರಂಭ ಆಗಲಿದ್ದು, ಸದನದಲ್ಲಿ ಆಡಳಿತ ಪಕ್ಷದ ವಿರುದ್ಧ ಹೋರಾಟಕ್ಕೆ ಬಿಜೆಪಿ ಹಾಗೂ ಜೆಡಿಎಸ್ ಸಜ್ಜಾಗಿದೆ. ಹಗರಣಗಳು, ದರ ಏರಿಕೆ, ರೈತರ ಸಮಸ್ಯೆ ಕುರಿತಂತೆ ಎಲ್ಲ ವಿಷಯಗಳನ್ನು ಅಧಿವೇಶನದಲ್ಲಿ ಚರ್ಚಿಸಲು ವಿಪಕ್ಷ ರೆಡಿಯಾಗಿದೆ. 10 ದಿನಗಳ ಕಾಲ ಕಲಾಪ ನಡೆಯಲಿದ್ದು, ಸದನ ಕೋಲಾಹಲ ಆಗೋದಂತೂ ನಿಶ್ಚಿತವಾಗಿದೆ. ನಾಳೆಯಿಂದ ವಿಧಾನಮಂಡಲ ಅಧಿವೇಶನ ಆರಂಭ. ಹಗರಣ, ಬೆಲೆ ಏರಿಕೆಗಳೇ ಪ್ರಮುಖ ಚರ್ಚಾ ವಿಷಯ. ನಾಳೆಯಿಂದ ವಿಧಾನಸಭೆ ಅಧಿವೇಶನ ಆರಂಭವಾಗಲಿದೆ. ವಾಲ್ಮೀಕಿ ನಿಗಮದಲ್ಲಿ ಆಗಿರುವ 187 ಕೋಟಿ ರೂಪಾಯಿ ಭ್ರಷ್ಟಾಚಾರದ ಬಗ್ಗೆ ಬಿಸಿ ಬಿಸಿ ಚರ್ಚೆ ನಡೆಯಲಿದೆ. ಹಣಕಾಸು ಇಲಾಖೆ ಹೊಂದಿರುವ ಸಿಎಂ ಕೂಡ ಇದಕ್ಕೆ ಹೊಣೆ. ಹೀಗಾಗಿ ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಅಂತ ವಿಪಕ್ಷಗಳು ಆಗ್ರಹಿಸಲಿವೆ. ಅಲ್ಲದೆ ಮುಡಾ ಹಗರಣ ಕೂಡ ಸಿಎಂ ಕೊರಳಿಗೆ ಸುತ್ತಿಕೊಂಡಿದ್ದು, ಈ ಬಗ್ಗೆಯೂ ಬಿಜೆಪಿ ಜೆಡಿಎಸ್ ನಾಯಕರು ಸದನದಲ್ಲಿ ಗರ್ಜಿಸಲು ತಯಾರಾಗಿದ್ದಾರೆ. ಕೇವಲ ಹಗರಣಗಳು ಮಾತ್ರ ಅಲ್ಲದೆ ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ, ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ ಬಗ್ಗೆಯೂ ಸರ್ಕಾರವನ್ನ ಪ್ರಶ್ನಿಸಲು ಯೋಜನೆ ಸಿದ್ಧವಾಗಿದೆ. ಸರ್ಕಾರದ ನಡೆಯಿಂದ ಜನಜೀವನ ಕಠಿಣವಾಗಿದೆ ಅಂತ ಚಾಟಿ ಬೀಸಲಿದ್ದಾರೆ ಕಮಲ ದಳಪತಿಗಳು. ವಿಪಕ್ಷಗಳು ಸರ್ಕಾರವನ್ನ ಒರಿದು ಮುಕ್ಕಲು ಸಿದ್ಧವಾಗಿದ್ರೆ ವಿಪಕ್ಷವನ್ನೇ ತಂಡ ಹೊಡೆಸಲು ಸರ್ಕಾರವು ತೊಡೆತಟ್ಟಿ ನಿಂತಿದೆ. ವಾಲ್ಮೀಕಿ ನಿಗಮದಲ್ಲಿ ಹಗರಣ ನಡೆದಿರೋದು ನಿನ್ನೆ ಮೊನ್ನೆಯದಲ್ಲ, 2011ರಿಂದಲೇ ಶುರುವಾಗಿದೆ ಅಂತ ದಾಖಲೆ ಇಟ್ಟು ಮಾತನಾಡಲಿದೆ ಸರ್ಕಾರ. ಮುಡಾ ಸೈಟ್ ಬಗ್ಗೆ ಜೆಡಿಎಸ್ ವಿರುದ್ಧ ಹಿಂದೆ ಯಡಿಯೂರಪ್ಪನವರೇ ಸದನದಲ್ಲಿ ಬಿಡುಗಡೆ ಮಾಡಿರುವ ದಾಖಲೆಯನ್ನ ಸರ್ಕಾರ ಪ್ರದರ್ಶಿಸಲಿದೆ. ಇದಕ್ಕಿಂತ ಹೆಚ್ಚಾಗಿ ದೇವರಾಜು ಅರಸು ಟ್ರಕ್ ಟರ್ಮಿನಲ್ನಲ್ಲಿ ಆಗಿರುವ ಹಗರಣಕ್ಕೆ ಡಿಎಸ್ ವೀರಯ್ಯ ಅವರನ್ನ ಬಂಧಿಸಲಾಗಿದೆ. ಇದೇ ವಿಚಾರವನ್ನಿಟ್ಟುಕೊಂಡು ಬಿಜೆಪಿ ಮೇಲೆ ಸವಾರಿ ಮಾಡಲು ಸಿದ್ದರಾಮಯ್ಯ ಟೀಮ್ ಸಜ್ಜಾಗಿದೆ. ನಾಳೆಯಿಂದ ವಿಧಾನಮಂಡಲ ಅಧಿವೇಶನ ಹಿನ್ನೆಲೆಯಲ್ಲಿ ಇಂದು ಸ್ಪೀಕರ್ ಯುಟಿ ಖಾದರ್ ಸದನದ ಒಳಗೆ ಪೂರ್ವ ಸಿದ್ಧತೆ ಪರಿಶೀಲನೆ ಮಾಡಿದ್ರು.
ನಾವು ಲೈಬ್ರರಿ ಯಾರು ಹೋಗುದಿಲ್ಲ, ಯಾರು ಹೋಗುದಿಲ್ಲ ನಾವು ಹೇಳ್ತೇವೆ. ನಾವು ಅಲ್ಲಿ ಮಾಡಿ ಬೇರೆ ರೂಮಲ್ಲಿ ಶಿಫ್ಟ್ ಮಾಡಿ.
ಎಲ್ಲಿ ಈಗ ಕೆಳಗಡೆ ಇದೆ, ಅಲ್ಲಿ MLA ಹೋಗುದೇ ಇಲ್ಲ. ಎಲ್ಲಿ ಎಂಪ್ಲಾಯ್ಸ್ ಆ ಕಡೆ ಬರೋ, ಅದು ಆ ಕಡೆ ಇದೆ, ಅಲ್ಲಿದೆ, ಅಲ್ಲಿ ಎಂಟ್ರೆನ್ಸೇ ಇಲ್ಲ. ಯಾವುದು MLA ಎಲ್ಲ ಬರೋದು ಈ ಕಡೆಯಿಂದ. ಯಾರು ಲೈಫ್ ಹೋಗಿ ಯಾರು ಅವಾಗ ಹೋಗ್ತಾರೆ. ಈಗ ನಾನು ಅದಕ್ಕೆ ನಮ್ಮ ಒಳಗಡೆ ಅಸೆಂಬ್ಲಿ ಒಳಗಡೆ ಕೂಡ ಅಲ್ಲಿದ್ದಂಥ ಲೈಬ್ರರಿಯನ್ನು ಅದು ಸ್ವಲ್ಪ ಅಲ್ಲಿಗೆ ಹಾಕ್ಲಿಕ್ಕೆ ಹೇಳಿದೆ ಮೇಲೆ ನಮ್ಮದು.
ಪ್ರತಿದಿನ ಒಂದೊಂದು ವಿಷಯವನ್ನ ಸದನದಲ್ಲಿ ಪ್ರಸ್ತಾಪಿಸಿ ಚರ್ಚಿಸಬೇಕು ಎನ್ನುವುದು ವಿಪಕ್ಷಗಳ ಲೆಕ್ಕಾಚಾರ. ನಿಲುವಳಿ ಸೂಚನೆ ಮಂಡನೆಗೆ ಅವಕಾಶ ನೀಡದಿದ್ರೆ ಧರಣಿಗೆ ನಿರ್ಧಾರ ಮಾಡಿದೆ. ಸರ್ಕಾರ ಚರ್ಚೆಗೆ ಅವಕಾಶವನ್ನೇ ನೀಡದಿದ್ರೆ ಅಹೋರಾತ್ರಿ ಧರಣಿಗೂ ಪ್ರತಿಪಕ್ಷಗಳು ಮುಂದಾಗಲಿವೆ. Janardhana Hebbar, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.